ಥರ ಒಂದು ಪ್ಲೇಟ್ಗೆ ಬಿಸಿ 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 ಹೊಗೆ ಆಗುವಾಗಲೇ
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಫ್ರೈ ತಿನ್ಕೊಳ್ಳೋಣ ಅನ್ನಿಸ್ತಾ ಇತ್ತು, ಕ್ರೇವಿಂಗ್ಸ್ ಆಗ್ತಾಯಿತ್ತು. ಆ್ಯಕ್ಚುಲಿ ಈ ಥರ ಆಗೋದು ಮೆಗ್ನೀಷಿಯಮ್ ಬಾಡಿಯಲ್ಲಿ ಕಡಿಮೆ ಆದಾಗ.
ಇನ್ನು ಏನೇನು ನೋಡಬೇಕೋ ಕಾಣೆ.
ನೆಕ್ಸ್ಟು mushroom ಇಲ್ಲಿ, ಬಟ್ ಅದರಲ್ಲಿರುವಂಥ ಸಾತ್ವಿಕ ಅಂಶಗಳೇ ಇರಲ್ಲ. ಈರುಳ್ಳಿ ಜಾಸ್ತಿ ಹಾಕಲ್ಲ ಫ್ರೈಗೆ, ನಾನು ಇಷ್ಟ ಆಗಲ್ಲ ನನಗೆ mushroom ಇಲ್ಲಿ, ಅದಕ್ಕೋಸ್ಕರ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸೊ ನೋಡಿ, ಈಗ ಮೆಣಸು ಸಿಡಿದು ಮುಖಕ್ಕೆ ಸಿಡಿಯುತ್ತೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ರೆ mushroom pepper fry ready ಆಗಿದೆ ಅನ್ನೋದನ್ನು ನೋಡೋಣ. ವಾವ್, ತುಂಬ ಕಲರ್ಫುಲ್ಲಾಗಿ ತುಂಬ ಡೆಲಿಷಿಯಸ್ ಆಗಿ ಸಖತ್ತಾಗಿ ಕಾಣಿಸ್ತಾ ಇದೆ. ಕ್ಯಾಮ್ರಾಗೆ ಎಷ್ಟು ಕಾಣಿಸ್ತಿದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ಡೈರೆಕ್ಟಾಗಿ ನೋಡೋದಕ್ಕಂತೂ ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿ. ಹಾಯ್, ಹಲೋ, ನಮಸ್ಕಾರ. Anika Vlogs Kannada YouTube ಚಾನಲ್ಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ಇದು ಮಧ್ಯಾಹ್ನದಿಂದ ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಇವತ್ತು. ಆಲ್ಮೋಸ್ಟ್ ಒಂದು ಹನ್ನೆರಡುವರೆ ಆಗೋಗ್ಬಿಟ್ಟಿದೆ. ಸೊ ಹೆಸರು ಕಾಳನ್ನು ಸ್ವಲ್ಪ ನೆನೆಸಿದ್ದೆ, ಅದನ್ನು ಮೊಳಕೆ ಬರೆಸ್ಬೇಕು. ಹಾಗೆ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟನ್ನು ಇದು ಮಾಡೋಣ ಅಂತೇಳಿ ಒಂದು ಕಪ್ಪಷ್ಟು ಉದ್ದಿನಬೇಳೆ, ಹಾಗೆ ಎರಡು ಕಪ್ಪಷ್ಟು ಅಕ್ಕಿ, ಅದರ ಜೊತೆಗೆ ಸ್ವಲ್ಪ ಕಡಲೆಬೇಳೆ, ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯ ಅಷ್ಟನ್ನು ಹಾಕಿಬಿಟ್ಟು ನೀರು ಹಾಕಿ ಒಂದು ಫೈವ್ ಟು ಏಯ್ಟ್ ಅವರ್ಸ್ ನೆನೆಸ್ಕೋತೀನಿ. ಆಲ್ಮೋಸ್ಟ್ ಒಂದು ಏಯ್ಟ್ ಅವರ್ಸ್ ನೆನೆಯುತ್ತೆ. ಇಲ್ಲಿಂದ ರಾತ್ರಿ ನಾನು ಊಟ ಮಾಡಿ ಮಲ್ಕೊಳ್ಳೋವರೆಗೂ ನೆನೆಸ್ತೀನಿ. ಚೆನ್ನಾಗಿ ನೆನೆಸ್ಕೊಂಡ್ರೆ ಇಡ್ಲಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಸೊ ನಾಳೆ ಇಡ್ಲಿ ಮಾಡೋಣ ಅಂತೇಳಿ ಇದನ್ನು ನೆನೆಸ್ಕೊತಾ ಇದ್ದೀನಿ. ಹಾಗೇ ಸ್ವಲ್ಪ ಕೊಬ್ಬರಿ ಮಿಠಾಯಿ ಮಾಡೋಣ ಅಂತ ಅನ್ನಿಸ್ತಾ ಇತ್ತು. ಏನಾದ್ರು ಸ್ವೀಟ್ಸ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಕ್ರೇವಿಂಗ್ಸ್ ಆಗ್ತಾಯಿತ್ತು. ಆ್ಯಕ್ಚುಲಿ ಈ ಥರ ಆಗೋದು ಮೆಗ್ನೀಷಿಯಮ್ ಬಾಡಿಯಲ್ಲಿ ಕಡಿಮೆ ಆದಾಗ. ಸೊ ಹಾಗಾಗಿ ಕೊಬ್ಬರಿ ಇದೆ ಅಂತೇಳಿ ಕೊಬ್ಬರಿ ಮಿಠಾಯಿ ಮಾಡ್ತಾಯಿದ್ದೀನಿ. ಸೊ ಮಾಮೂಲಿ ಒಂದು ಫ್ರೈ ಪಾನ್ನ ತೊಗೊಂಡು ಅದರಲ್ಲಿ ಒಂದು ಸ್ಪೂನಷ್ಟು ತುಪ್ಪನ ಹಾಕಿ ಒಂದು ಏಲಕ್ಕಿನ ಅದ್ರ ಜೊತೆ ಹಾಕೋತಾ ಇದ್ದೀನಿ. ಚೆನ್ನಾಗಿ ಹಾಕಿದ ಮೇಲೆ ಅದಕ್ಕೆ ಒಂಥರ ಒಳ್ಳೆ ಘಮ ಘಮ ಬರುತ್ತೆ. ಏಲಕ್ಕಿನ ಜಜ್ಜಿಬಿಟ್ಟು ಹಾಕ್ಕೊಂಡ್ರೆ ಒಳ್ಳೆ ಫ್ಲೇವರು, ಅದಕ್ಕೋಸ್ಕರ ನಾನು ಈ ರೀತಿ ಜಜ್ಜಿಕೊಂಡು ಹಾಕೋತಾ ಇದ್ದೀನಿ. ಸೊ ತುಪ್ಪ ಅಂತೂ ಫುಲ್ ಸೀಯೋಕ್ಕೆ ಬಿಡಬಾರ್ದು, ಜಸ್ಟ್ ಕಾಯಬೇಕಷ್ಟೆ. ಸೊ ಈಗ ನೋಡಿ, ಏಲಕ್ಕಿನ ಹಾಕಿದ್ದೀನಿ, ಆದರೂ ಕೂಡ ರಿಯಾಕ್ಟ್ ಆಗ್ತಾಯಿಲ್ಲ ಅಂದರೆ ಎಣ್ಣೆ ತುಪ್ಪ ಏನೂ ತುಂಬ ಕಾದೋಗಿಲ್ಲ, ಸೀತಾ ಇಲ್ಲ ಅಂತ. ಈಗ ಇದಕ್ಕೆ ನಾನು ತುರ್ಕೊಂಡಿರುವಂಥ ಕೊಬ್ಬರಿ ತುರಿನ ಈ ರೀತಿ ಹಾಕ್ಕೋತೀನಿ. ಕೊಬ್ಬರಿ ತುರಿ ನಾಂದು ತುರಿದಿರೋದು ದಪ್ಪ ಆಗೋಯ್ತು, ಇದನ್ನು ಜಾರಲ್ಲಿ ಪೌಡ್ರ್ ಮಾಡ್ಕೋಬೋದಿತ್ತು. ಬಟ್ ನಾನೇ ಬೇಡ, ಜಸ್ಟ್ ನಾನು ತಿನ್ನೋಕ್ಕಷ್ಟೇ ಅಲ್ವಾ ಅಂತ ಹೇಳಿಬಿಟ್ಟು ದಪ್ಪ ದಪ್ಪ ಇದ್ರೂ ಪರವಾಗಿಲ್ಲ ಅಂತ ಈ ರೀತಿ ಸುಮ್ಮನೆ ಹಾಗೆ ದಪ್ಪ ದಪ್ಪದಾಗಿಯೇ ಹಾಕ್ಕೊಂಡೆ. ಚೆನ್ನಾಗಿ ತಿರುಗಿಸ್ಕೋಬೇಕು, ತುಪ್ಪ ಕೊಬ್ಬರಿಗೆಲ್ಲ ರೀಚ್ ಆಗಬೇಕು. ಹಾಗೆ ಬಿಸಿ ನೀಟಾಗಿ ಕೊಬ್ಬರಿಯಲ್ಲಿರುವಂಥ ಹಸಿ ಅಂಶ ಎಲ್ಲ ಹೋಗಿ ಫ್ರೈ ಆಗಬೇಕು. ಹಾಗಾಗಿ ಇದನ್ನು ಚೆನ್ನಾಗಿ ತಿರುಗಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಯಾಕಂದರೆ ಸೀದೋಗ್ಬಿಡುತ್ತೆ ಕೊಬ್ಬರಿ, ಯಾಕಂದರೆ ಮೊದಲೇ ಅದರಲ್ಲಿ ಆಯಿಲ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಬೇಗ ಸೀದೋಗ್ಬಿಡುತ್ತೆ. ಹಾಗಾಗಿ ನೋಡಿ ಈಗಲೇ ಎಲ್ಲ ಆಗಲೇ ಒಂಥರ ಕಂದು ಬಣ್ಣ ಬರೋಕ್ಕೆ ಶುರು ಆಗ್ತಾಯಿದೆ. ಸೊ ಈಗ ನಾನು ಇದನ್ನು ಆಫ್ ಮಾಡಿಕೊಂಡು ನೆಕ್ಸ್ಟು ಅದೇ ಪಾನ್ಗೆ, ಪ್ಲೇಟಿಗೆ ಕೊಬ್ಬರಿನ ಸೈಡಿಗೆ ಇಟ್ಕೊಂಡು ಅದೇ ಪಾನಲ್ಲಿ ಒಂದು ಕಪ್ಪಷ್ಟು ಬೆಲ್ಲದ ಪೌಡ್ರನ್ನ ತೊಗೊಂಡು ಈ ರೀತಿ ಹಾಕೋತಾ ಇದ್ದೀನಿ. ಸೊ ಇದು ಕಪ್ಪು ಕಲರ್ ಇರೋದ್ರಿಂದ ಪಾಕ ಕೂಡ ಕಪ್ಪಗೆ ಆಗುತ್ತೆ. ನೀರು ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗಿದೆ ನೋಡಿ, ಹಿಟ್ಟಿಟ್ಟು ಆಗ್ತಾಯಿದೆ ಅಲ್ಲಿ. ಸೊ ಒಂದು ಐದು ನಿಮಿಷಕ್ಕೆ ಈ ಥರ ಎಲ್ಲ ಫುಲ್ಲು ಕಪ್ಪು ಆಗೋಯಿತು. ಸೊ ಈಗ ಈ ಬೆಲ್ಲದ ಪಾಕ ಒಂದು ಹದಕ್ಕೆ ಬಂದಿದೆ ಅನ್ನುವಾಗಲೇ ಎಲ್ಲ ಬಬಲ್ಸ್ ಬರ್ತಾಯಿದೆ, ನೋಡ್ತಾ ಇದ್ದೀರಲ್ಲ. ಸೊ ಈ ಹದಕ್ಕೆ ಬಂದಿದೆ ಅಂತ ಅನ್ನುವಾಗ ಇದಕ್ಕೆ ನಾನು ಕೊಬ್ಬರಿನ ಸೇರಿಸ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸಪ್ ಮಾಡ್ಕೋತೀನಿ. ಸೊ ಈ ಥರ ಮಾಡಿದರೆ ಕೊಬ್ಬರಿ ಮಿಠಾಯಿ ರೆಡಿ ಆಗುತ್ತೆ. ಬಟ್ ಈ ಕೊಬ್ಬರಿ ಮಿಠಾಯಿ ನನಗೆ ಚಕ್ಕೆ ಥರ ತಿನ್ನೋಕ್ಕೆ ಇಷ್ಟ ಇಲ್ಲ, ಹಾಗಾಗಿ ಪೌಡರ್ ಥರನೇ ಮಾಡ್ಕೋತೀನಿ. ಬಟ್ ತುಂಬ ಚೆನ್ನಾಗಿ, ಅಂದರೆ ನನಗೆ ಇದು ಒಂಥರ ಸಕ್ಕರೆ ಕೊಬ್ಬರಿ ಮಿಠಾಯಿ, ಕೊಬ್ಬರಿ ಬರ್ಫಿಗಿಂತ ಈ ಥರ ಇರುವಂಥ ಬೆಲ್ಲದ ಪಾಕದ ಮಿಠಾಯಿ ಅಂದರೆ ತುಂಬ ಇಷ್ಟ. ಬಾಡಿನಲ್ಲಿ ಮೆಗ್ನೀಷಿಯಮ್ ಕಡಿಮೆ ಆಗಿದೆ ಅಂದರೆ ಈ ಥರ ಬೆಲ್ಲದ ಸ್ವೀಟ್ಸ್ನ ತಿಂದರೆ ಆಟೋಮೆಟಿಕ್ಕಾಗಿ ರಿಕವರ್ ಆಗುತ್ತೆ. ಆ್ಯಂಡ್ ನಮ್ಮ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಶುಗರ್ ಕಂಟೆಂಟ್ ಜಾಸ್ತಿ ಬಾಡಿಗೆ ಆ್ಯಡ್ ಆಗೋಲ್ಲ, ನ್ಯಾಚುರಲ್ ಸ್ವೀಟ್ನೆಸ್ ಇರುತ್ತೆ. ಹಾಗಾಗಿ ಇದನ್ನು ಟ್ರೈ ಮಾಡಿ ಯಾರಾದರೂ ಮನೆಯಲ್ಲಿ ಸ್ವೀಟ್ಸ್ ಮಾಡ್ಕೊಳ್ಳೋರು. ಆ್ಯಂಡ್ ಎಸ್, ಇವಾಗ ಇದು ರೆಡಿ ಆಗಿದೆ. ಇದಕ್ಕೆ ಈಗ ನಾನು ಒಂದು ಪ್ಲೇಟ್ನ ತೊಗೊಂಡು ಅದಕ್ಕೆ ತುಪ್ಪನ ಸವರಿ ಅದ್ರ ಜೊತೆಗೆ ಈ ಇದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ತಟ್ಕೋತೀನಿ. ಸೊ ಇವಾಗ ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಉಳಿದಿತ್ತು, ಕಟ್ ಮಾಡಿರುವಂಥ ಪೀಸಸ್ಸು, ಅದನ್ನು ಕೂಡ ಇಲ್ಲಿ ಈ ರೀತಿ ಸುಮ್ಮನೆ ಅಲ್ಲೊಂದು ಇಲ್ಲೊಂದು ಹಾಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಸಿಗ್ತಾಯಿದ್ರೆ ಅಂತ, ಬಾಯಿಗೆ ಸಿಗುತ್ತೆ ಅಂತ. ಆ್ಯಂಡ್ ಇದಾದಮೇಲೆ ಸ್ವಲ್ಪ ತ ಹೊರಗಡೆ ಹೋಗಿ ತರಕಾರಿ ಎಲ್ಲ ತೊಗೊಂಡು ಬಂದೆ. ಎಷ್ಟು ತರಕಾರಿ ತಂದರೂ ಏನು ತಂದರೂ ಸಾಕಾಗಲ್ಲ. ಹಾಗಾಗಿ ನನಗೆ ಏನು ರಿಕ್ವೈರ್ಮೆಂಟ್ ಇರುತ್ತೋ ಅವಾಗವಾಗ ಅಲ್ಲೊಂದು ಇಲ್ಲೊಂದು ತೊಗೋತೀನಿ. ತುಂಬ ಹೆವಿ ತಂದ್ರೂ ಅದನ್ನು ಸ್ಟೋರೇಜಲ್ಲಿ ಇಟ್ಟು ಸುಮ್ಮನೆ ಅದನ್ನು ಫ್ರೆಶ್ ಇಲ್ದಿರ ತಿನ್ನೋದಕ್ಕಿಂತ, ಫ್ರೆಶ್ ಇರುತ್ತೆ ಫ್ರಿಡ್ಜಲ್ಲಿ, ಬಟ್ ಅದರಲ್ಲಿರುವಂಥ ಸಾತ್ವಿಕ ಅಂಶಗಳೇ ಇರಲ್ಲ. ಹಾಗಾಗಿ ಯಾವುದು ರಿಕ್ವೈರ್ಮೆಂಟ್ ಇರುತ್ತೆ ಅದನ್ನಷ್ಟೇ ಆಗಾಗ ತೊಗೊಬಂದು ಒಂದೊಂದೇ ಒಂದೊಂದೇ ಇಟ್ಕೊತೀನಿ. ಸೊ ಸ್ವಲ್ಪ ಸೀಸನಲ್ ಬಟಾಣಿ ಇವಾಗ ಅದನ್ನು ಮಾತ್ರ ಸ್ವಲ್ಪ ಸ್ಟೋರ್ ಮಾಡ್ಕೊಳ್ಳೋಕ್ಕೆ ಅಂತ ಒಂದು ಕೆ ಜಿಯಷ್ಟು ಚೆನ್ನಾಗಿತ್ತು, ಚೀಪ್ ಆ್ಯಂಡ್ ಬೆಸ್ಟ್ ಅನಿಸ್ತು. ಸೊ ಹಾಗಾಗಿ ಒಂದು ಕೆ ಜಿಯಷ್ಟು ತೊಗೊಂಡು ಬಂದು ಇಟ್ಕೊತಾ ಇದ್ದೀನಿ. ಸೊ ಜಸ್ಟ್ ಫಿಫ್ಟಿ ರುಪೀಸ್ಗೆ ಒನ್ ಕಿಲೋ. ಆ್ಯಂಡ್ ಈ ಬಟಾಣಿ ಬಂದು ನಾನು ಜಾಸ್ತಿ ಯೂಶ್ವಲಿ ಫ್ರೋಝನ್ ತರಿಸ್ಕೋತೀನಿ, ಅದಕ್ಕಿಂತ ಇದು ಬೆಸ್ಟ್ ಅಲ್ಲ ಅಂತೇಳಿ ಇದನ್ನೇ ಒಂದು ಕಿಲೋ ಅಷ್ಟು ತೊಗೊಂಡು ಬಂದೆ.
ಓಕೆ, ಇದೆಲ್ಲ ಬಿಡಿಸಿ ರೆಡಿ ಮಾಡಿಕೊಂಡು ಸಂಜೆ ಸಿಗ್ತೀನಿ ನಿಮಗೆ.
Two thousand years later.
Welcome back to my channel. ಸಂಜೆ ಲಾಗು ಮತ್ತು ಸಂಜೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಸ್, ಎಲ್ಲ ಕೆಲಸ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಲೇಟ್ ಆಗೇ ಆಗುತ್ತೆ. ಹೆಣ್ಮಕ್ಳಂದರೆ ಸಂಜೆ ಕೆಲಸ ಜಾಸ್ತಿ. ಆ್ಯಂಡ್ ಓಕೆ, ಇವಾಗ mushroom biriyani ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಪ್ರಿಪ್ರೇಷನಲ್ಲಿ ಇದ್ದೀನಿ. ಸ್ವಲ್ಪ ಹಸಿ ಬಟಾಣಿ, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಮೆಂತ್ಯ ಸೊಪ್ಪು, ಹಾಗೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಟೊಮೆಟೊ ಇಷ್ಟನ್ನು ಯೂಸ್ ಮಾಡಿಕೊಂಡು ಪ್ಲೈನಾಗಿ mushroom ಬಿರಿಯಾನಿನ ಮಾಡ್ಕೊತಾ ಇದ್ದೀನಿ. ಇಲ್ಲೇನು ಗ್ರೈಂಡ್ ಮಾಡ್ಕೋತಾ ಇಲ್ಲ, ಯಾವುದೇ ರೀತಿ ರುಬ್ಬಿ ಪೇಸ್ಟ್ ಮಾಡ್ಕೋತಾ ಇಲ್ಲ. ಸಿಂಪಲ್ಲಾಗಿ ಇರುವಂಥದ್ರಲ್ಲೇ ಡ್ರೈ ಫ್ರೈ ಮಾಡಿಕೊಂಡು mushroom ಪಲಾವ್ನ ಮಾಡ್ಕೋತಾ ಇದ್ದೀನಿ, ಬಿರಿಯಾನಿನ. ಸೊ ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಮೊಸರು ಬಜ್ಜಿ, ಅದ್ರ ಜೊತೆಗೆ ಸ್ವಲ್ಪ mushroom pepper fry ಮಾಡ್ಕೊಳ್ಳೋಣ ಅಂತ. ಅದಕ್ಕೂ ಕೂಡ ಈಗಲೇ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ಎಲ್ಲನೂ ಕಟ್ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲನೂ ಈ ರೀತಿ ನೋಡಿ ಕಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಇದನ್ನು ಈಗ mushroom biriyani ಫಸ್ಟ್ ಮಾಡಿಬಿಡೋಣ ಅಂತೇಳ್ಬಿಟ್ಟು ಪಾತ್ರೆ ಇಟ್ಕೊಂಡಿದ್ದೀನಿ. ಸೊ ಪಾತ್ರೆ ಇಟ್ಕೊಂಡು ಆಯಿಲ್ನ ಹಾಕಿ, ಆಯಿಲೆಲ್ಲ ಕಾದ್ಮೇಲೆ mushroom ಬಿರಿಯಾನಿಗೆ ಅಂತೇಳಿ ಪಲಾವ್ ಎಲೆ ಅಂದರೆ ಬೇ ಲೀಫು, ಜಾಯಿಕಾಯಿ, ಅನಾನಸ್ ಹೂವು, ಅದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ, ಅದ್ರ ಜೊತೆಗೆ ಚಕ್ಕೆ, ಲವಂಗ ಅಷ್ಟು ಹಾಕಿ ಇಮಿಡಿಯೇಟಾಗಿ ಈರುಳ್ಳಿನೂ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ಹಾಕಲ್ಲ ಫ್ರೈಗೆ, ನಾನು ಇಷ್ಟ ಆಗಲ್ಲ ನನಗೆ ಮಶ್ರೂಮಲ್ಲಿ, ಅದಕ್ಕೋಸ್ಕರ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸೊ ನೋಡಿ, ಈಗ ಚೆನ್ನಾಗಿ ಆಗಿದೆ. ಇದಕ್ಕೆ ನಾನೀಗ ಕ್ಯಾಪ್ಸಿಕಮ್ಮು ಹಾಗೆ ಸ್ವಲ್ಪ ಹಸಿ ಬಟಾಣಿನ ಹಾಕಿ, ಹಾಗೆ ಮೆಣಸಿನ್ಕಾಯಿ, ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಫ್ರೈ ಆಗಬೇಕು ಆಯಿಲಲ್ಲಿ. ಹಸಿ ಬಟಾಣಿ ಸ್ವಲ್ಪ ಆ್ಯಸಿಡಿಟಿ ಕ್ರಿಯೇಟ್ ಮಾಡುತ್ತೆ, ಹಾಗಾಗಿ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಚೆನ್ನಾಗಿ ಫ್ರೈ ಆಯಿತು. ಈಗ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಹಾಕ್ಕೊಂಡು ಮತ್ತು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು, ಆ ಮಸಾಲ ನೀಟಾಗಿ ಸೆಟ್ ಆಗಬೇಕು, ಅದಕ್ಕೋಸ್ಕರ. ಸೊ ನೋಡಿ, ಇವಾಗ ತುಂಬ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇದಕ್ಕೆ ನಾನೀಗ ತೊಳೆದು ನೀಟಾಗಿ ಒಂದು ಮಶ್ರೂಮನ್ನು ಎರಡು ಭಾಗ ಮಾಡಿಕೊಂಡು ಈ ರೀತಿ ಹಾಕೋತಾ ಇದ್ದೀನಿ. ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಮಶ್ರೂಮಲ್ಲಿ ಹಂಡ್ರೆಡ್ ಗ್ರಾಮ್ಸಷ್ಟು mushroom ಬಿರಿಯಾನಿಗೆ ಹಾಕಿದ್ದೀನಿ. ಒಂದು ಬಟನ್ ಮಶ್ರೂಮನ್ನು ಎರಡು ಭಾಗ ಮಾಡೋದಷ್ಟೇ, ಯಾಕಂದರೆ ನೀರು ಬಿಟ್ಕೊಂಡು ತುಂಬ ಸ್ಮಾಲ್ ಸೈಜ್ ಆಗುತ್ತೆ, ಅದಕ್ಕೋಸ್ಕರ. ಸೊ ಈಗ ನೋಡಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈಗ ಇದು ನೀರು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಅದಕ್ಕೂ ಮುಂಚೆ ಮಸಾಲ ಪೌಡರ್ಸ್ನೆಲ್ಲ ಹಾಕ್ಬಿಡೋಣ ಅಂತ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಅಚ್ಕಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಕೊರಿಯಂಡರ್ ಪೌಡರ್ ಇಷ್ಟನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ನಾವು ಪಲಾವ್ಗೆ ಬಿರಿಯಾನಿಗೆ ಅಂತೇಳಿ ಯೂಸ್ ಮಾಡ್ತಿರುವಂಥ ಮಸಾಲ ಇಷ್ಟೇ. ಇದಕ್ಕೆ ನಾವೇನು ಎಕ್ಸ್ಟ್ರಾ ರುಬ್ಬಿ ಪೇಸ್ಟ್ ಏನೂ ಹಾಕ್ತಾಯಿಲ್ಲ. ಏನು ಮಸಾಲ ಹಾಕಿದ್ದೀವಲ್ಲ ಇದಿಷ್ಟೇ ಯೂಸ್ ಮಾಡ್ತಿರೋದು. ಇದನ್ನು ನೀಟಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು.
ಅದಾದಮೇಲೆ ನೆಕ್ಸ್ಟ್ ಇದಕ್ಕೆ ನಾವು ಟೊಮೆಟೊನ ಹಾಕ್ಕೋಬೇಕು. ಟೊಮೆಟೊ ಹಾಕಿ ಜಾಸ್ತಿ ಫ್ರೈ ಮಾಡಬಾರ್ದು, ಅದರಲ್ಲಿರುವಂಥ ಸಾಫ್ಟ್ನೆಸ್ ಎಲ್ಲ ಹೋಗಬಾರ್ದು, ಅದು ಹಾಗೆ ದಪ್ಪ ದಪ್ಪದಾಗಿ ಚೆನ್ನಾಗಿದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಸೊ ಇದಾದಮೇಲೆ ಈಗ ನಾನು ಅಕ್ಕಿನ ಚೆನ್ನಾಗಿ ತೊಳೆದು ಈ ರೀತಿ ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ಎರಡು ಕಪ್ಪಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ನನಗೆ ಏನು ಕ್ವಾಂಟಿಟಿ ಬೇಕೋ ಅಷ್ಟು. ಸೊ ನೀಟಾಗಿ ಆ ಅಕ್ಕಿನೂ ಕೂಡ ಮಸಾಲೆ ಜೊತೆ ಫ್ರೈ mushroom ಜೊತೆ ಫ್ರೈ ಆಗಬೇಕು ಒಂದು ಐದು ನಿಮಿಷ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆಷ್ಟು ಕ್ವಾಂಟಿಟಿ ಇದೆ ಅಷ್ಟು ಉಪ್ಪನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅದ್ರ ಜೊತೆಗೆ ಸ್ವಲ್ಪ ನೀರು, ಅಂದರೆ ಅದಕ್ಕೇನು ಕ್ವಾಂಟಿಟಿ ನೀರು ಬೇಕಲ್ವ ಅದನ್ನು ಹಾಕೋಬೇಕಾಗತ್ತೆ. ಹಾಕ್ಕೊಂಡು ಈಗ ನಾನು ಇದನ್ನು ಲಿಡ್ನ ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದೆರಡು ವಿಸಲ್ ಬರ್ಸ್ಕೋಬೇಕು. ಇಲ್ಲ ಇನ್ನೂ ರೈಸು ಸಾಫ್ಟ್ ಆಗಬೇಕಂದ್ರೆ ಮೂರು ವಿಸಲ್ ಬರ್ಸ್ಕೊಳ್ಳಿ. ಎರಡು ವಿಷಲ್ ಆದಮೇಲೆ ನೀಟಾಗಿ ಈ ಕಡೆ ಪಕ್ಕದಲ್ಲೇ ನಾನು mushroom ಸುಕ್ಕಾಗೆ ಫ್ರೈ ಮಾಡ್ಕೊಬಿಡೋಣ ಅಂತೇಳಿ ಈ ರೀತಿ ಮಾಡ್ಕೊತಾ ಇದ್ದೀನಿ. ಮೆಣಸು ಒಂದು ಸ್ಪೂನಷ್ಟು, ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು ಹಾಕಿ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋಬೇಕು. ಸೊ ಚೆನ್ನಾಗಿ ತಿರುಗಿಸ್ಕೊತಾ ಇರಬೇಕು, ಇಲ್ಲಾಂದರೆ ಮೆಣಸು ಸಿಡಿದು ಮುಖಕ್ಕೆ ಸಿಡಿಯುತ್ತೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಸೊ ಈ ಥರ ತಿರುಗಿಸ್ಕೊತಾ ಇರಬೇಕು, ಒಂದೇ ಇದರಲ್ಲಿ ಸಿಡಿಬಾರ್ದದು. ಸೊ ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಆಫ್ ಮಾಡಿಕೊಂಡು ಕುಟ್ಟಣಿಗೆ ತೊಗೊಂಡು ಅದರಲ್ಲಿ ಕುಟ್ಕೊಂಡು ಚೆನ್ನಾಗಿ ಪೌಡ್ರ್ ಮಾಡ್ಕೋತೀನಿ. ಬಟ್ ಇದನ್ನು ಪೂರ್ತಿ ಸಣ್ಣಗಾಗಬೇಕು ಅಂತೆಲ್ಲ ಏನಿಲ್ಲ, ರಫ್ ರಫಾಗಿ ಮೀಡಿಯಮಾಗಾದರೂ ಸಾಕು. ಕುಟ್ಟಣಿಗೆಯಲ್ಲಿ ಚೆನ್ನಾಗಿ ಇದನ್ನು ಪೌಡ್ರ್ ಮಾಡ್ಕೋತೀನಿ. ನೀವು ಕೂಡ ಇದನ್ನು ಮಿಕ್ಸಿ ಜಾರಲ್ಲಿ ಬೇಕು ಅಂದರೂ ಮಾಡ್ಕೋಬೋದು, ಇಲ್ಲ ಹಾಗೆ ಮಾಡ್ಕೋತೀನಿ ಅಂದರೂ ಮಾಡ್ಕೋಬೋದು. ಸೊ ಈಗ ಚೆನ್ನಾಗಿ ಕುಟ್ಟಣಿಗೆಲಿ ಪೌಡ್ರ್ ಆದಮೇಲೆ ಮತ್ತೆ ಪಾನ್ನ ಇಟ್ಬಿಟ್ಟು ಆಯಿಲ್ನ ಹಾಕಿ, ಚೆನ್ನಾಗಿ ಆಯಿಲ್ನ ಹಾಕಿ, ಇದಕ್ಕೆ ಸ್ವಲ್ಪ ಆಯಿಲ್ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಯಾಕಂದರೆ ಡ್ರೈ ಮಸಾಲ ಪೆಪ್ಪರ್ ಹಾಕ್ತೀವಲ್ವ, ಅದು ಚೆನ್ನಾಗಿ ಸೆಟ್ ಆಗಬೇಕಂದ್ರೆ ಆಯಿಲಲ್ಲೇ ಆಗೋದು. ಹಾಗಾಗಿ ಸೊ ನೋಡಿ, ಈಗ ಆಯಿಲ್ಗೆ ಈರುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಒಂದು ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಹಾಗೆ ಕ್ಯಾಪ್ಸಿಕಮ್ನು ಇಮಿಡಿಯೇಟಾಗಿ ಹಾಕೋತಾ ಇದ್ದೀನಿ ನಾನು, ಅರ್ಜೆಂಟು ಅದಕ್ಕೋಸ್ಕರ. ಸೊ ಮೂರನ್ನು ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆದಮೇಲೆ ಇದಕ್ಕೆ ನಾನು ಮಶ್ರೂಮನ್ನು ಹಾಕೋತಾ ಇದ್ದೀನಿ. mushroom ಸ್ವಲ್ಪ ಒಂದು ಮಶ್ರೂಮನ್ನು ಸಣ್ಣ ಸಣ್ಣದಾಗಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಸ್ಲೈಸಸ್ಸಾಗಿ. ನೀವು ಎಷ್ಟು ಪೀಸಸ್ ಬೇಕಾದರೂ ಮಾಡ್ಕೋಬೋದು, ಯಾವ ಥರ ಬೇಕಾದರೂ ಮಶ್ರೂಮ್ನ ಕಟ್ ಮಾಡ್ಕೋಬೋದು, ನಿಮ್ಮ ಇಷ್ಟ. ನಾನು ಈ ಥರ ಸ್ಲೈಸಸ್ಸಾಗಿ ಕಟ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಇದನ್ನು ತೊಳೆದು ನೀರಲ್ಲೇ ಇಟ್ಟಿದ್ದರಿಂದ ತುಂಬ ನೀರನ್ನು ಹೀರ್ಕೊಂಡಿರುತ್ತೆ. ಸೊ ಈಗ ನಾನು ಇದನ್ನು ಸ್ಟೀಮಲ್ಲಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಇಟ್ಟಮೇಲೆ ಇಷ್ಟು ನೀರು ಬಿಟ್ಕೊಂಡಿದೆ.
ಅದೆಷ್ಟು ಡ್ರೈ ಆಗಿಬಿಟ್ಟಿದೆಯೋ ಗೊತ್ತಿಲ್ಲ ಸ್ಟೀಮಲ್ಲಿ ಇರುವಾಗಲೇ. ಸೊ ನೋಡಿ, ಈಗ ಇದನ್ನು ಚೆನ್ನಾಗಿ ನೀರು ಸುಂಡೋವರೆಗೂ ಫ್ರೈ ಮಾಡ್ಕೋಬೇಕು. ತುಂಬ ನೀರು ಬಿಟ್ಕೊಂಡಿದೆ ನೋಡಿ. ಇದೇ ಟೈಮಲ್ಲಿ ನಮ್ಮ ಏನು ಪೆಪ್ಪರ್ ಆ್ಯಂಡ್ ಜೀರಿಗೆ ಇತ್ತಲ್ಲ, ಇದನ್ನು ಚೆನ್ನಾಗಿ ಹಾಕಿಬಿಟ್ಟು ತಿರುಗಿಸ್ಕೋಬೇಕು. ಆ ನೀರಿನ ಜೊತೆಗೆ ಮಸಾಲ ಹಿಡಿಯುತ್ತೆ, ಹಾಗೆ ಅದು ಡ್ರೈ ಆಗಿ ಮಶ್ರೂಮ್ಗೆ ಚೆನ್ನಾಗಿ ಮಸಾಲ ಸೆಟ್ ಆಗುತ್ತೆ. ಈಗ ಇದಕ್ಕೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಈ ಥರ ಕೈ ಆಡಿಸ್ಕೊಂಡು ಮತ್ತೆ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಸ್ಟೀಮಲ್ಲಿಟ್ಟರೆ mushroom pepper ready. ಇದಕ್ಕೆ ಏನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ ನೋಡಿ, ತುಂಬ ಚೆನ್ನಾಗಿ ಫ್ರೈ ಆಗಿದೆ, ನೀರೆಲ್ಲ ಡ್ರೈ ಆಗಿದೆ. ಈ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ರೆ mushroom pepper fry ready. ಇಷ್ಟರಲ್ಲೇ ಈಗ ಇದನ್ನು ಆಫ್ ಮಾಡ್ಕೊಳ್ಳೋಣ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನೆಕ್ಸ್ಟು mushroom biriyani ರೆಡಿಯಾಗಿದೆ. ವಿಷಲ್ ಏರೆಲ್ಲ ಎಳೆದಿದೆ. ಈಗ ಇದು ಹೇಗಾಗಿದೆ ಅನ್ನೋದನ್ನು ನೋಡೋಣ. ವಾವ್, ತುಂಬ ಕಲರ್ಫುಲ್ಲಾಗಿ ತುಂಬ ಡೆಲಿಷಿಯಸ್ ಆಗಿ ಸಖತ್ತಾಗಿ ಕಾಣಿಸ್ತಾ ಇದೆ. ಕ್ಯಾಮ್ರಾಗೆ ಎಷ್ಟು ಕಾಣಿಸ್ತಿದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ಡೈರೆಕ್ಟಾಗಿ ನೋಡೋದಕ್ಕಂತೂ ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಾಗಿತ್ತು. ಸೊ ಪ್ಲೈನಾಗಿ ಮಾಡ್ಕೊಳ್ಳುವಂಥದ್ದು, ತುಂಬ ರುಚಿಯಾಗಿ ಮಾಡ್ಕೊಳ್ಳುವಂಥದ್ದು. ಇದಕ್ಕೆ ಯಾವ ಮಸಾಲ ರುಬ್ದಿರ ಈ ಥರನೇ ಮಾಡ್ಕೊಳ್ಳೋದು. ಈಗ ಬನ್ನಿ ಇದನ್ನು ನಾನು ಸರ್ವ್ ಮಾಡ್ಕೊಳ್ಳೋ, ಹೊಟ್ಟೆ ತುಂಬ ಹಶ್ವಾಗ್ತಾಯಿದೆ. ಸೊ ಒಂದು ಪ್ಲೇಟಿಗೆ ನಾನು ಯಥಾ ಪ್ರಕಾರ ಸರ್ವ್ ಮಾಡ್ಕೊತೀನಿ. ನೋಡಿ, ಈ ಥರ ಒಂದು ಪ್ಲೇಟಿಗೆ ಬಿಸಿ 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 ಹೊಗೆ ಆಗುವಾಗಲೇ
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಫ್ರೈ ತವಾ ಫ್ರೈ ಈ ಥರ ಹಾಕ್ಕೊಬಿಡೋದು. ಹಾಗೆ ಸ್ವಲ್ಪ ಮೊಸರು ಬಜ್ಜಿ, ಅದ್ರ ಜೊತೆ ಸ್ವಲ್ಪ mushroom tawa fry, pepper fry ಹಾಕ್ಕೊಂಡು ಸೊ ಜಸ್ಟ್ ಈ ಥರ ಸರ್ವ್ ಮಾಡಿಕೊಂಡು ತಿನ್ನೋಣ ಬನ್ನಿ. ಬಿಸಿ ಬಿಸಿ ಇರುವಾಗಲೇ ತಿನ್ಕೊಂಬಿಡ್ಬೇಕು, ಊಟನ ಯಾವತ್ತೂ ಕಾಯಿಸ್ಬಾರ್ದಂತೆ. ಸೊ ತಿನ್ಕೊಂಬಿಡೋಣ. ತಿಂದ ಮೇಲೆ ದೋಸೆ ಹಿಟ್ಟು ರುಬ್ಬೋದಿದೆ. ಸೊ ಬನ್ನಿ ತಿನ್ಕೊಳ್ಳೋಣ. ಸೊ ಊಟ ಎಲ್ಲ ಆಯಿತು. ಫೈನಲಿ ನಮ್ಮ ಇನ್ನೊಂದು ಕೆಲಸ ಬಾಕಿ ಇದೆ, ಇಡ್ಲಿ ಹಿಟ್ಟು ದೋಸೆ ಹಿಟ್ಟು ರುಬ್ಬೋದು. ಸರಿ, ಇದನ್ನು ರುಬ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಬೆಳಗ್ಗೆ ನಾನು ವಾಶ್ ಮಾಡಿ ಇರಲಿಲ್ಲ ನೆನೆಸುವಾಗ. ಸೊ ಈಗ ಅದನ್ನು ಫುಲ್ ನೀಟಾಗಿ ವಾಶ್ ಮಾಡಿಬಿಟ್ಟು ರುಬ್ಕೋತಾ ಇದ್ದೀನಿ. ಸೊ ಒಂದು ಅಗಲ ಪಾತ್ರೆನೇ ತೊಗೊಬಿಟ್ಟಿದ್ದೀನಿ. ಕ್ವಾಂಟಿಟಿ ಕಡಿಮೆ ಇದೆ ದೋಸೆ ಹಿಟ್ಟದು, ಆದರೂ ನಾನು ಅಗಲ ಪಾತ್ರೆನ ತೊಗೊಂಡಿದ್ದೀನಿ. ಯಾಕಂದರೆ ನೀಟಾಗಿ ಅದು ಪಾತ್ರೆ ಉಬ್ಬಿ ಬಂದರೆ, ಫರ್ಮೆಂಟೇಷನ್ ಆದಮೇಲೆ ಉಬ್ಬಿ ಬಂದರೆ ಈಚೆ ಹೊರಗಡೆ ಬರಬಾರ್ದು ಅಂತ. ನೋಡಿ, ಪಾತ್ರೆನ ರುಬ್ಬಿ ಕಂಪ್ಲೀಟ್ ಹಿಟ್ಟನ್ನು ರೆಡಿ ಮಾಡಿಕೊಂಡ್ರು ಅದು ಪಾತ್ರೆ ತಳಭಾಗದಲ್ಲೇ ಇದೆ. ಸೊ ಹಾಗಾಗಿ ಅದು ಉಬ್ಬಿ ಬಂದರೆ ಮೇಲ್ಗಡೆ ಸುರಿಬಾರ್ದು ಅಂತ ದೊಡ್ಡ ಪಾತ್ರೆನೇ ತೊಗೊಂಡು ಈ ರೀತಿ ಮಿಕ್ಸಪ್ ಮಾಡಿ, ಸಾಲ್ಟ್ ಇನ್ನೂ ಹಾಕಿಲ್ಲ, ಹಾಗೆ ಡೈರೆಕ್ಟಾಗಿ ಉಪ್ಪು ರೆಡಿ ಮಾಡಿಕೊಂಡೆ. ಈ ದಿನ ಮುಚ್ಚಿಡ್ತಾ ಇದ್ದೀನಿ ಇಷ್ಟೇ. ಸೊ ಮತ್ತೆ ನಾಳೆ ಬೆಳಗ್ಗೆ ಇದು ಹೇಗಾಗಿರುತ್ತೆ ನೋಡೋಣ. ಆ್ಯಂಡ್ ಎಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ಎಲ್ರಿಗೂ ಶುಭರಾತ್ರಿ.